ತಮ್ಮ ಜೀವನಾವಧಿಯಲ್ಲಿ ಮುಟ್ಟಿನ ದಿನಗಳು ಎದುರಿಸುತ್ತಾರೆ. ಹಾಗೆ ಮುಟ್ಟಾಗುವುದು ಒಂದು ಸಹಜ ಹಾಗೂ ನೈಸರ್ಗಿಕ ಕ್ರಿಯೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾರೆ. ಆದ್ರಿಂದ ಅದಕ್ಕೆ ಅವರು ಅದನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದು ಒಂದು ಜಾಗೃತಿ ಮೂಡಿಸೋಕ್ಕೋಸ್ಕರ ಆ ಉದ್ದೇಶದಿಂದ ನಾವು ಈ ಮುಟ್ಟಿನ ನೈರ್ಮಲ್ಯ ಜಾಥಾವನ್ನ ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಮೇ 28ನೇ ತಾರೀಕು ಮುಟ್ಟಿನ ನೈರ್ಮಲ್ಯ ದಿನವನ್ನು ಆಚರಣೆ ಮಾಡ್ತೀವಿ. ಸೊ ಈ ಸಂದರ್ಭದಲ್ಲಿ ಏನಂತಂದ್ರೆ, ಮುಟ್ಟಿನ ಆರೋಗ್ಯದ ಮಹತ್ವ ಮತ್ತು ಮುಟ್ಟಿನ ಉತ್ಪನ್ನಗಳ ಸೂಕ್ತ ಬಳಕೆ ಮತ್ತು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುವ ಕೆಲವು ವಿಚಾರಗಳು ಮತ್ತು ಮುಟ್ಟಿನ ದಿನಗಳಲ್ಲಿ ಮಹಿಳೆಯರನ್ನು ದಾರಿ ತಪ್ಪಿಸುವ ಕ್ರಮಗಳು, ಇದರನ್ನು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮುಂದೆ ಮುಟ್ಟಿನ ಈ ವರ್ಷ 2024ರ ಮುಟ್ಟಿನ ನೈರ್ಮಲ್ಯ ದಿನದ ಒಂದು ಥೀಮ್ ಏನಪ್ಪಾ ಅಂತಂದ್ರೆ, "Together for a period friendly world", ಅಂದರೆ ಮುಟ್ಟು ಸ್ನೇಹಿ ಜಗತ್ತಿಗಾಗಿ ಎಲ್ಲರೂ ಒಂದಾಗೋಣ ಎಂದು. ಸೊ 76% ಹೆಣ್ಣು ಮಕ್ಕಳು, ಅಂದ್ರೆ ಋತುಮತಿ ಆಗುವ ಮುನ್ನ ಹೆಣ್ಣು ಮಕ್ಕಳು, ಅವ್ರಿಗೆ ಮುಟ್ಟಂದ್ರೆ ಏನು, ಅದ್ರ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋದು ಅರಿವಿರೋದಿಲ್ಲ. ಇದನ್ನ ಕೆಲವು ಸಂಶೋಧನೆಗಳಿಂದ ತಿಳಿದುಕೊಂಡಿದ್ದೀವಿ. ಸೊ ಅಂಥವರಿಗೆ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಹೋಗಿ ಅವರಿಗೆ ಜಾಗೃತಿಯನ್ನ ಮೂಡಿಸ್ಬೇಕು ನಾವು. ಮತ್ತೆ ಅದೇ ಇದಾಗಿ ಈಗ ಹಿಂದಿನ ಕಾಲದಲ್ಲಿ ಅದ್ ಮುಂಚೆಯಿಂದ ಬಂದ್ಬಿಟ್ಟಿದೆ, ಈ ಮುಟ್ಟು ಅಂತಂದ್ರೆ ಅದೊಂಥರ ಅಸ್ಪೃಶ್ಯತೆಯ ಅಂಶ ಅದು. ಸೊ ಹಂಗಾಗಿ ಮುಂಚಿನಿಂದ ಈಗಿನವರೆಗೂ ಹೆಣ್ಮಕ್ಳು ಹೊರಗಡೆ ಆದ್ರೆ ಅವ್ರನ್ನ ಮನೆಯಿಂದ ಹೊರಗಡೆ ಕೂರ್ಸೋದು, ಮತ್ತೆ ಅವರು ಮುಟ್ಟಿನ ಸಮಯದಲ್ಲಿ ಒಂಥರ ಶಾಪ ಅನ್ನೋ ತರ ಇದ್ ಮಾಡೋದು, ಇದೆಲ್ಲ ಈಗ್ಲೂ ನಡೀತಾ ಬಂದಿದೆ. ಸೊ ಈ ತಪ್ಪು ತಿಳುವಳಿಕೆಯನ್ನ ಹೋಗ್ಲಾಡ್ಸಿಕ್ಕೆ ಅಂತ ನಾವು ಈ ಜಾಥಾವನ್ನ ಹಮ್ಮಿಕೊಂಡಿದ್ದೀವಿ. ಸೊ ಎಲ್ರು ಇದಕ್ಕೆ ಸಹಕರಿಸಿ ಇವತ್ತು ಜಾಥಾ ನಡ್ಸ್ಕೊಟ್ಟಿದ್ದಾರೆ. ನಮ್ಮ ಮಂಡ್ಯ ಮೆಡಿಕಲ್ ಕಾಲೇಜ್ ವತಿಯಿಂದ ಹಾಗೂ ಮಂಡ್ಯ ಆಬ್ಸ್ಟೆಟ್ರಿಕ್ಸ್ ಅಂಡ್ ಗೈನಕಾಲಜಿ ಸೊಸೈಟಿಯಿಂದ, ಮತ್ತೆ ನಮ್ಮ ಎಲ್ಲ ನರ್ಸಿಂಗ್ ಸ್ಟೂಡೆಂಟ್ಸು, ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸು, ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸು, ನಮ್ಮ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸು ಎಲ್ಲರೂ ಈ ಜಾಥಾದಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ನನ್ನ ಧನ್ಯವಾದಗಳು.
ಆ ದಿನಗಳಲ್ಲಿ ಮನೆಯಿಂದ ಆಚೆ ಇರಬೇಕು ಅನ್ನೋ ನಂಬಿಕೆ, ಆ ವಾಡಿಕೆ ಎಲ್ಲ ಬಹುತೇಕ ಮಟ್ಟಿಗೆ ಇವತ್ತು ಜಾಗೃತಿ ಮೂಡಿಸಿ ಅದರಿಂದ ಆಗಂತ ಒಂದು ಕಾಯಿಲೆಗಳು, ಅನಾರೋಗ್ಯಗಳು ಎಲ್ಲದ್ರ ಬಗ್ಗೆ ಅರಿವು ಮೂಡಿಸಿ ಬಹುತೇಕ ಮಟ್ಟಿಗೆ ಅದನ್ನು ರಿಪ್ಲೇಸ್ ಆಗಿದೆ. ಕಮರ್ಷಿಯಲಿ ದೊರೆಯುವಂಥ ಪ್ಯಾಡ್ಸ್ಗಳು ಕೂಡ ಕಾಸ್ಟ್ಲಿ ಇರ್ತವೆ. ಅದು ಕೂಡ ಸರ್ಕಾರದ ವತಿಯಿಂದ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಅದನ್ನು ಒಂದು ಬಡವರ ಕೈ ಬೆಲೆಗೆ, ಎಟಕುವಂಥ ಬೆಲೆಗೆ ಅದನ್ನು ತಲುಪುವ ಹಾಗೆ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತಿನ ದಿವಸ ನಾವು ಅದನ್ನು ಯಥೇಚ್ಛವಾಗಿ ಉಪಯೋಗಿಸಿ ಈ ಕಾಯಿಲೆ ರುಜಿನಗಳಿಂದ ಹೆಣ್ಣು ಮಕ್ಕಳನ್ನ ದೂರ ಇಡಬೇಕು. ಅದು ಒಂದು ನೈಸರ್ಗಿಕ ಪ್ರಕ್ರಿಯೆ. ಪ್ರತಿಯೊಂದು ಹೆಣ್ಣು ಜೀವಕ್ಕೂ ಕೂಡ ಅದು ನಡೆಯುವಂಥದ್ದು. ಅವರ ಜೀವಿತಾವಧಿಲಿ ಸುಮಾರು ಒಂದು 45-50 ವರ್ಷಗಳ ತನಕ ನಾವು ಇದ್ರ ಬಗ್ಗೆ ನನ್ನ ಅರಿವನ್ನು ನಾವು ಮೂಡಿಸಿದ್ದೀವಿ. ಈ ಒಂದು medical college students, paramedics, nursing ಇವರ ಒಂದು ಸಮೂಹದಲ್ಲಿ ಅದನ್ನು ನಾವು ಜಾಸ್ತಿ ವ್ಯಾಪಕವಾಗಿ ಹೆಲ್ತ್ ಎಜುಕೇಷನ್ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಇದೇ ವೃತ್ತಿ ಶಿಕ್ಷಣದಲ್ಲಿ ಮುಂದುವರ್ಕೊಂಡು ಇದೇ ವೃತ್ತಿಗಳನ್ನು ನಾವು ಮಾಡ್ತಾ ಇರೋದ್ರಿಂದ ನಮ್ಮಿಂದಲೇ ಬಹುತೇಕವಾಗಿ ಮಂಡ್ಯ ಜನತೆಗೆ ಅರಿವು ಮೂಡಿಸೋದ್ರಲ್ಲಿ ನಾವು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸುಗಳಲ್ಲಿ ನಮ್ಮ ಪಾತ್ರ ಇದೆ ಅಂತ ನಾವು ಹೇಳ್ತೇವೆ. ಹಾಗಾಗಿ ಎಲ್ಲ ಜನರಲ್ಲೂ ಇದೇ ಮನವಿ, ದಯವಿಟ್ಟು ಇದನ್ನು ಒಂದು ನೈಸರ್ಗಿಕ ಪ್ರಕ್ರಿಯೆ ಎಂದು ತಿಳಿಸಿ ನಿಮ್ಮ ಮನೆ ಮನೆಗಳಲ್ಲಿ, ಹಳ್ಳಿಗಳಲ್ಲಿ, ಕೋಣೆ ಕೋಣೆಗಳಲ್ಲಿ ಎಲ್ಲರಿಗೂ ಅರಿವು ಮೂಡುವಂತೆ ಮಾಡಿ.